ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಅದೆಷ್ಟೋ ಪಾಲಿಗೆ ಅದೆಷ್ಟೋ ಮಂದಿ ಪಾಲಿಗೆ ರೋಲ್ ಮಾಡೆಲ್. ಅದರಲ್ಲೂ ಆಂಕರ್ ಆಗಬೇಕು ಅನ್ಕೊಂಡವರ ಪಾಲಿಗೆ ಇವರೇ ಮಾದರಿ ಹೆಣ್ಣು. ಯಾಕಂದ್ರೆ ಕನ್ನಡದ ಪಾಲಿಗೆ ನಿರೂಪಣೆ ಮಾಡಿ ಒಬ್ಬ ನಟಿಯ ರೇಂಜ್ಗೆ ಅಭಿಮಾನಿಗಳನ್ನ ಸಂಪಾದಿಸಿಕೊಳ್ಳಬಹುದು ಅನ್ನೋದನ್ನ ತೋರಿಸ್ಕೊಟ್ಟವರು ಇವ್ರು. ನಿರೂಪಣೆ ಅನ್ನೋದು ಒಂದು ಕಾರ್ಯಕ್ರಮದ ಮುನ್ನುಡಿ ಅಷ್ಟೇ ಅನ್ಕೊಂಡವರು ಜಾಸ್ತಿ. ನಿರೂಪಣೆ ಮಾಡೋರಿಗೆಲ್ಲ ಎಲ್ಲಿ ಬೆಲೆ ಅಂದ್ಕೊಂಡವರು ಇದ್ರು. ಆದ್ರೆ ಅದನ್ನ ಸುಳ್ಳಾಗಿಸಿದವರು ಇಬ್ರು. ಒಬ್ರು ಅಪರ್ಣ, ಇನ್ನೊಂದು ಅನುಶ್ರೀ. ಕನ್ನಡವನ್ನೇ ಉಸಿರಾಗಿಸಿಕೊಂಡಿದ್ದ ಅಪರ್ಣ ಕಂಠದಲ್ಲಿ ಕನ್ನಡಾಂಬೆ ಕುಣಿದಾಡ್ತಾ ಇತ್ತು. ಅಪರ್ಣ ಅವರ ಅಪ್ಪಟ ಕನ್ನಡ ಕೇಳೋದಿಕ್ಕೆ ಅಂತಾನೆ ಅಭಿಮಾನಿ ಬಳಗ ಆಯಿತು. ಅಪರ್ಣ ಸಾವನ್ನಪ್ಪಿ ಒಂದೂವರೆ ವರ್ಷ ಆಯ್ತು. ಇವತ್ತಿಗೂ ಅವರ ಮಾತಿನ ಸದ್ದು ಅದೆಷ್ಟೋ ಜನರ ಕಿವಿಯಲ್ಲಿ ಗುನುಗ್ತಾನೆ ಇರುತ್ತೆ. ಬೆಂಗಳೂರಲ್ಲಿ ಮೆಟ್ರೋ ಹತ್ತಿದ್ರೆ ಸಾಕು, ಅಪರ್ಣಾ ಅವರ ಅದ್ಭುತ ಕಂಠ ನಮ್ಮೆಲ್ಲರ ಕಿವಿಗ್ ಬೀಳುತ್ತೆ. ಇನ್ನು ಇವರ ನಂತರದ ಸ್ಥಾನದಲ್ಲಿರೋರೇ ಅನುಶ್ರೀ. ಅನುಶ್ರೀಯದ್ದೇ ಬೇರೆ ಶೈಲಿಯ ನಿರೂಪಣೆ, ಅಪರ್ಣಾ ಅವರದ್ದೇ ಬೇರೆ ಶೈಲಿ ನಿರೂಪಣೆ. ಆದ್ರೆ ಇಬ್ರೂ ಕೂಡ ನಿರೂಪಣೆ ಮೂಲಕ ಜನಮಾನಸರಾದವರು. ನಿರೂಪಣೆ ಮೂಲಕವೇ ಬದುಕು ಕಟ್ಕೊಳ್ಬಹುದು ಅನ್ನೋದನ್ನ ತೋರಿಸ್ಕೊಟ್ಟವರು ಅನುಶ್ರೀ. ಅನುಶ್ರೀ ಇವತ್ತು ಅದೆಷ್ಟೋ ಹೆಣ್ಮಕ್ಳ ಪಾಲಿಗೆ ಮಾದರಿ. ಬದುಕನ್ನ ಹೇಗ್ ಪ್ರೀತಿಸ್ಬೇಕು, ಬದುಕನ್ನ ಹೇಗ್ ಕಟ್ಕೊಳ್ಬೇಕು, ಏನೂ ಇಲ್ಲದ ಒಬ್ಬ ಹೆಣ್ಮಗಳು ಹೇಗೆ ಬೆಳೆದು ನಿಲ್ಲಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿಯೇ ಅನುಶ್ರೀ ಅಂದ್ರೆ ಇಡೀ ಕರುನಾಡಿಗೆ ಚಿರಪರಿಚಿತ. ಇದೇ ಅನುಶ್ರೀ ಮದುವೆಯಾಗಿ ಎರಡು ವಾರ ಆಗ್ತಾ ಬಂತು. ಇಷ್ಟು ದಿನ ಮದುವೆ ಖುಷಿಯಲ್ಲಿದ್ದ ಅನುಶ್ರೀ ಈಗ ಮರಳಿ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಜೀ ಕನ್ನಡದ ಮಹಾನಟಿ ಕಾರ್ಯಕ್ರಮದ ನಿರೂಪಣೆ ಜೊತೆಗೆ ಹಲವು ಈವೆಂಟ್ ನಡೆಸಿಕೊಡ್ತಾ ಇದ್ದಾರೆ. ಅನುಶ್ರೀ ಹುಡುಗನ ಬಗ್ಗೆಯಾಗ್ಲಿ ಅವರ ಮನೆಯವರ ಬಗ್ಗೆಯಾಗ್ಲಿ ಬಹುತೇಕರಿಗೆ ಗೊತ್ತಿಲ್ಲ. ಅನುಶ್ರೀ ಕೂಡ ಹೆಚ್ಚಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಇದೀಗ ಅನುಶ್ರೀ ಮಾವನ ಅರಮನೆಯಂತ ಮನೆಯ ವಿಡಿಯೋ ಹೊರಬಿದ್ದಿದೆ. ಅಷ್ಟೇ ಅಲ್ಲ, ಅನುಶ್ರೀಯ ಸಿಂಪ್ಲಿಸಿಟಿಗೆ ಕೊಡಗಿನ ಮಂದಿ ಫಿದಾ ಆಗಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಗಂಡ ರಿಯಲ್ ಎಸ್ಟೇಟ್ ಉದ್ಯಮಿ, ಮುನ್ನೂರು ಕೋಟಿಯ ಒಡೆಯ ಅಂತೆಲ್ಲ ಸುದ್ದಿಯಾಗಿತ್ತು. ರೋಷನ್ ದುಡ್ಡಿರೋ ಕುಳ ಅಂತಾನೆ ಅನುಶ್ರೀ ಮದುವೆ ಆಗ್ತಿದ್ದಾರೆ ಅಂತ ಒಂದಿಷ್ಟು ಮಂದಿ ಸುಳ್ಳು ಸುದ್ದಿ ಹಬ್ಸಿದ್ರು. ಆದ್ರೆ ಮದುವೆಯಾದ ಒಂದೇ ಗಂಟೆಗೆ ರೋಷನ್ ಅವರ ಪೂರ್ವಾಪರ ಗೊತ್ತಾಗಿತ್ತು. ಅನುಶ್ರೀಯೇ ತಮ್ಮ ಹುಡುಗನ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚ್ಕೊಂಡಿದ್ರು. ನಾನು ಕೋಟಿ ಇರೋ ಹುಡುಗನನ್ನ ಮದುವೆಯಾಗಿಲ್ಲ, ಕೋಟಿ ಮನಸ್ಸಿರೋ ಹುಡುಗನನ್ನ ಮದುವೆಯಾಗಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ಇದೀಗ ಅನುಶ್ರೀಯ ಹುಡುಗನ ಮನೆಯಲ್ಲಿ ನಡೆದಿದ್ದ ಬೀಗರೂಟದ ವಿಡಿಯೋ ಹೊರಬಿದ್ದಿದ್ದು ಅನುಶ್ರೀಯ ಸತ್ಕಾರಕ್ಕೆ ಕೊಡಗಿನ ಮಂದಿ ಫಿದಾ ಆಗಿದ್ದಾರೆ.
ಅನುಶ್ರೀಯ ಗಂಡನ ಊರಾದ ಕುಶಾಲ್ ನಗರದಲ್ಲಿ ತೀರಾ ಖಾಸಗಿಯಾಗಿ ಬೀಗರೂಟ ನಡೆದಿತ್ತು. ಈ ವೇಳೆ ಬಂಧು ಬಳಗ ಮತ್ತು ಆಪ್ತರಿಗೆ ಮಾತ್ರ ಆಹ್ವಾನ ನೀಡಿದ್ರು. ಮನೆಯಲ್ಲಿ ಅದ್ಧೂರಿ ಬೀಗರೂಟ ನಡೀತಿದ್ರೆ ಅನುಶ್ರೀಗೆ ಮೈ ಸುಡುವ ಜ್ವರ ಕಾಡ್ತಾ ಇತ್ತು. ಜ್ವರದಿಂದ ಬೆಂದು ಹೋಗಿದ್ದ ಅನುಶ್ರೀ ಕಾದ ಕಾವಲಿಯಂತಾಗಿದ್ರು. ಆದ್ರೆ ಅದ್ಯಾವ ನೋವನ್ನು ತೋರಿಸಿಕೊಳ್ಳದೆ ಇಡೀ ದಿನ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರಂತೆ. ಮನೆಗ್ ಬಂದ ಪ್ರತಿಯೊಬ್ಬರನ್ನು ಮಾತನಾಡಿಸ್ತಾ ತಾವೇ ಒಂದಿಷ್ಟು ಹೊತ್ತು ಊಟವನ್ನು ಬಡಿಸಿದ್ರು. ಅನುಶ್ರೀ ಅಂದ್ರೆ ಸೆಲೆಬ್ರಿಟಿ. ಹೀಗಾಗಿ ಬೀಗರೂಟಕ್ಕೆ ಬಂದವರೆಲ್ಲ ಅನುಶ್ರೀ ಜೊತೆ ಸೆಲ್ಫಿ ತೆಗೆಸ್ಕೊಳ್ಳದೆ ಹೋಗಿಲ್ಲ. ಬಂದೋರೆಲ್ಲ ಅನುಶ್ರೀ ಜೋಡಿ ಜೊತೆ ಸೆಲ್ಫಿ ತೆಗೆಸ್ಕೊಳ್ತಾ ಇದ್ರು. ಯಾರೊಬ್ರಿಗೂ ಮನಸ್ಸು ನೋವಾಗದಂತೆ ನಡೆದುಕೊಂಡ ಅನುಶ್ರೀ ಎಲ್ಲರ ಜೊತೆಗೂ ನಗ್ತಾ ನಗ್ತಾ ದಿನ ಕಳೆದಿದ್ದಾರೆ. ಅನುಶ್ರೀಯ ಸಿಂಪ್ಲಿಸಿಟಿ ಕಂಡ ಕೊಡಗು ಮಂದಿ ಫಿದಾ ಆಗಿದ್ದಾರೆ. ಎಷ್ಟು ದೊಡ್ಡ ಹೆಸರು ಮಾಡಿದ್ರು ಎಷ್ಟು ಸಿಂಪಲ್ ಆಗಿರ್ತಾರೆ ಅಂತ ತಾವೇ ಮಾತನಾಡ್ಕೊಂಡಿದ್ದಾರೆ. ಆತ್ಮೀಯರೇ, ಇನ್ನು ಅನುಶ್ರೀಯ ಮಾವ ಕೋಟಿಕುಳ ಕೊಡಗಲ್ಲಿ ದೊಡ್ಡ ಉದ್ಯಮಿಯಾಗಿದ್ದು ಒಂದೊಳ್ಳೆ ಹೆಸರು ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮ ಮಾಡ್ತಿರೋದ್ರಿಂದ ಒಳ್ಳೆ ಆಸ್ತಿ ಪಾಸ್ತಿಯನ್ನೇ ಹೊಂದಿದ್ದಾರೆ. ಅರಮನೆಯಂತ ಮನೆಯನ್ನ ಕಟ್ಸಿದ್ದು ಗಂಡ ಹೆಂಡತಿ ಮಕ್ಕಳು ಇದೀಗ ಅನುಶ್ರೀ ಕೂಡ ಆಡ್ ಆಗಿದ್ದಾರೆ. ಒಟ್ನಲ್ಲಿ ಅನುಶ್ರೀ ಪಾಲಿಗೆ ಒಂದೊಳ್ಳೆ ಸಂಸಾರ ಸಿಕ್ಕಿದ್ದು ಮುಂದಿನ ಬದುಕು ಬಂಗಾರ ಆಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.